ಸಮಸ್ತ ಕರ್ನಾಟಕ ರಾಜ್ಯದ ಎಲ್ಲ ರೈತ ಬಾಂಧವರಿಗೂ ನಮಸ್ಕರಿಸುತ್ತಾ, ಈ ಒಂದು ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕಲಬುರಗಿ ಜಿಲ್ಲಾ ಘಟಕವು ದಿನಾಂಕ ನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು ಬುಧವಾರದಂದು ಕೃಷಿ ಕಾನೂನು ತಂದಂಥ ಈ ಸರ್ಕಾರದ ವಿರುದ್ಧವಾಗಿ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದು, ಈಗಾಗಲೇ ಸರ್ಕಾರಕ್ಕೆ ಹಲವು ಬಾರಿ ಎಚ್ಚರಿಸಿದರೂ ಯಾವುದೇ ಒಂದು ರೈತರ ಬೇಡಿಕೆಗಳನ್ನು ಈಡೇರಿಸುತ್ತಿಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ರೈತರ ಬಗ್ಗೆ ಆಸಕ್ತಿನೇ ಈ ಸರ್ಕಾರ ಕಳಕ ಕಳೆದುಕೊಂಡಂತೆ ಕಾಣುತ್ತದೆ. ಯಾಕಂತಂದರೆ ಈಗಾಗಲೇ ನಮ್ಮ ರೈತರ ಪಂಪ್ಸೆಟ್ಟಿಗೆ ಆಧಾರ್ ಲಿಂಕ್ ಮಾಡಲು ತ್ವರಿತಗತಿಯಲ್ಲಿ ವೇಗವಾಗಿ ಓಡ್ಲಕತ್ತದ. ಆ ಟ್ರೈನು ಇನ್ನೂ ಸ್ಲೋ ಹೋಗುತ್ತೆ. ಅದಕ್ಕಿಂತ ಫಾಸ್ಟು ಈ ಸರ್ಕಾರ ಒಂದು ಯೋಜನೆ ಒಂದು ಜಾರಿಗೆ ತಂದು ಆ ಒಂದು ಆಧಾರ್ ಲಿಂಕನ್ನು ಪಂಪ್ಸೆಟ್ಟಿಗೆ ಅಳವಡಿಸಲು ಹೊರಟಿದೆ. ಮೊದಲನೇದಾಗಿ ಅದನ್ನು ಕೈ ಬಿಡಬೇಕು. ಇನ್ನೊಂದು ಎರಡನೇ ವಿಷಯವೇನೆಂದರೆ, ಈಗಾಗಲೇ ಮುಂದೆ ಎಸ್ ಎಂ ಕೃಷ್ಣ ಅವರಿದ್ದ ಸರ್ಕಾರ ಎಲ್ಲ ರೈತರಿಗೆ ಕೊಡುವಂಥ ಸವಲತ್ತುಗಳು, ವಯರು, ಕಂಬ, ಟಿ ಸಿಗಳು ಸರ್ಕಾರವೇ ಭರಿಸುತ್ತಿತ್ತು. ಈಗ ಆ ಒಂದು ಕಾನೂನನ್ನು ಕ್ಯಾನ್ಸಲ್ ಮಾಡಿ ಈಗ ಅದೇ ರೈತರಿಗೆ ಹೊರೆಯಾಗುವಂಥ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದೆ. ಅದಕ್ಕಾಗಿ ಆ ಕಾನೂನನ್ನು ಕೈ ಬಿಡಬೇಕು. ಮತ್ತು ಇನ್ನೊಂದು, ಈ ಮನೆಗಳಿಗೆ ಎರಡುನೂರು ಯೂನಿಟ್ ವಿದ್ಯುತ್ ಕೊಡ್ತೀವಿ ಅಂತೇಳಿ ಆ ಒಂದು ಯೂನಿಟ್ ದರವನ್ನು ಹೆಚ್ಚಿಸಿ ಈ ನಮ್ಮ ಎಲ್ಲ ರಾಜ್ಯಕ್ಕೆ ಈ ಒಂದು ಸರ್ಕಾರ ಮೋಸ ಮಾಡಿದೆ. ಆ ಒಂದು ಕಾನೂನನ್ನು ವಾಪಸ್ ಪಡಿಬೇಕು. ಮತ್ತು ನಗರದಲ್ಲಿ ಮತ್ತು ಪಟ್ಟಣಗಳಲ್ಲಿ ಒಂದೇ ಥರವಾದ ವಿದ್ಯುತ್ ಸಂಪರ್ಕವನ್ನು ಕೊಡಬೇಕೆಂದು ಈ ರೈತ ಸಂಘಟನೆ ತಮಗೆ ಆದೇಶಿಸುತ್ತ ಆದೇಶಿಸುತ್ತದೆ. ಮತ್ತು ಇನ್ನೊಂದು, ಯಾವುದೇ ಒಂದು ಪಂಪ್ಸೆಟ್ಟಿನಲ್ಲಿ ಪಂಪ್ಸೆಟ್ಟಿನಲ್ಲಿ ರೈತರಿಗೆ ಅಪಘಾತಕ್ಕೀಡಾದರೆ ಮತ್ತು ಕರೆಂಟ್ ಶಾರ್ಟ್ ಹೊಡೆದರೆ ಆ ಒಂದು ಪ ರೈತರಿಗೆ ಹತ್ತು ಲಕ್ಷ ರೂಪಾಯಿ ಪರಿಹಾರವನ್ನು ಕೊಡಬೇಕು. ಮತ್ತು ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಈ ಸಿದ್ದರಾಮಯ್ಯನವರ ಸರ್ಕಾರ ಏನು ರೈತರ ಪರವಿದೆಯೋ ಏನು ಕಾರ್ಪೊರೇಟರ್ ಪರವಿದೆಯೋ ನಮಗೆ ತಿಳಿತಾ ಇಲ್ಲ. ಮೊದಲನೇದಾಗಿ ಸರ್ಕಾರ ಬರುವುದಕ್ಕಿಂತ ಮುಂಚಿತವಾಗಿ ನಮ್ಮ ರೈತ ಸಂಘದ ಕಾನೂನುಗಳನ್ನು, ಕೃಷಿ ಕಾಯ್ದೆಗಳನ್ನು ನಾವು ಬಂದು ನಮ್ಮ ಸರ್ಕಾರ ಬಂದು ಇಪ್ಪತ್ನಾಲ್ಕು ಗಂಟೆ ಒಳಗೆ ಕೃಷಿ ಕಾನೂನುಗಳನ್ನು ವಾಪಸ್ ಪಡಿತೀವಿ ಅಂತೇಳಿ ನಮಗೆ ಭಾಷೆ ಕೊಟ್ಟಿದ್ದೀರಿ. ಅದನ್ನು ತಾವು ಮರೆತಿದ್ದೀರಿ.
ಅದಕ್ಕಾಗಿ ಸಿದ್ದರಾಮಯ್ಯನವರಿಗೆ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂತಂದರೆ ಮುಂದೆ ಆಗು ಹೋಗುಗಳಿಗೆ ತಾವೇ ಜವಾಬ್ದಾರಿ ಆಗುತ್ತೆ. ಯಾಕಂತಂದ್ರೆ ಹದಿನೈದು ತಿಂಗಳಾಯಿತು ನಮ್ಮ ಕೃಷಿ ಕಾಯ್ದೆಗಳು ವಾಪಸ್ ತಗೋತೀವಿ ಅಂತ, ಅದ್ರ ಬಗ್ಗೆ ಚಕಾರ ಎತ್ತಿಲ್ಲ. ಮತ್ತು ನಿಮ್ಮದೇ ಆದಂಥ ಸರ್ಕಾರವನ್ನು ಇದೆ, ಫುಲ್ಲು ಮೆಜಾರಿಟಿ ಸರ್ಕಾರ ಇದೆ. ಮತ್ತು ಇನ್ನೊಂದು ನಿಮ್ಮ ನಿಮ್ಮ ಕೆಲಸಗಳನ್ನೇ ನಿಮ್ಮ ಹೆಚ್ಚಾಗ್ಬಿಟ್ಟವೆ, ಯಾವುದೇ ರೈತರ ಸಮಸ್ಯೆಗಳಿಗೆ ಬಗೆಹರಿಸ್ತಾ ಇಲ್ಲ. ಮತ್ತು ಇನ್ನೊಂದು, ನೀವು ನೀವು ಕಳ್ಳರು ಅವ್ರು ಕಳ್ಳರು ಅಂತ ಬರೀ ಕಳ್ಳತನದಾಗೆ ಬಿದ್ದಿರಿ ವಿನ ಯಾವುದು ಸಾರ್ವಜನಿಕರಿಗೆ ಹಿತಾಸಕ್ತಿಯನ್ನು ಮೂಡಿಸುವಂಥ ಕೆಲಸಗಳನ್ನು ತಾವು ಮಾಡ್ತಾ ಇಲ್ಲ. ಅದಕ್ಕಾಗಿ ಮುಂದಿನ ಬರುವ ಮುಂಬರುವ ದಿನಗಳಲ್ಲಿ ಈ ಒಂದು ಆಡಿಯೋ ಮುಖಾಂತರ ಜನರಿಗೆ ಸಂದೇಶವನ್ನು ಮುಟ್ಟಿಸ್ತಾ ಇದ್ದೇವೆ. ದಯವಿಟ್ಟು ನಾವು ಎಚ್ಚೆತ್ತುಕೊಳ್ಬೇಕಾದಂಥ ಕಾಲ ಬಂದಿದೆ ಬಂಧುಗಳೇ, ನಾವು ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಇದೇ ಥರವಾದರೆ ಈ ಸರ್ಕಾರಗಳು ನಮ್ಮ ರೈತರ ಬಾಳಿನಲ್ಲಿ ಮುಳ್ಳಾಗಿ ನಿಂತಿವೆ. ಇವತ್ತು ಬಿ ಜೆ ಪಿ ಇರ್ಬೋದು, ಕಾಂಗ್ರೆಸ್ ಇರ್ಬೋದು, ಜೆ ಡಿ ಎಸ್ ಇರ್ಬೋದು, ಯಾವುದೂ ಇಲ್ಲಿ ತನಕ ನಮ್ಗೆ ಒಳ್ಳೆ ಕೆಲಸಗಳನ್ನು ಮಾಡಿಲ್ಲ. ಮತ್ತು ಇನ್ನೊಂದು ಮುಖ್ಯವಾದ ವಿಷಯವೇನೆಂದರೆ, ಸರ್ಕಾರಕ್ಕೆ ಎಚ್ಚರಿಸುವುದೇನೆಂದರೆ, ಇವತ್ತು ರೈತ ಬೆಳೆದಂಥ ಮಾಲ್ಗಳನ್ನು ಮಾರ್ಕೆಟ್ಗೆ ಬರುವುದಕ್ಕಿಂತ ಮುಂಚಿತವಾಗಿಯೇ ಖರೀದಿ ಕೇಂದ್ರಗಳನ್ನು ಸ್ಥಾಪನೆ ಮಾಡಬೇಕು ನೀವು. ಇದು ಮುಖ್ಯವಾದ ವಿಷಯ ನಿಮಗೆ. ಯಾಕಂತಂದ್ರೆ ಎಲ್ಲ ಮಾರ್ಕೆಟ್ ಖರೀದಿ ಕೇಂದ್ರ ಮುಂಚಿತವಾಗಿ ಪ್ರಾರಂಭ ಮಾಡಿದರೆ ನಮ್ಮ ರೈತರಿಗೆ ಅನುಕೂಲ ಆಗುತ್ತೆ. ನೀವು ಅದಕ್ಕಿಂತ ಬಿಫೋರ್ ಹೆಚ್ಚಿಗೆ ಇದು ಮಾಡ್ಕೋತ ಕುಂತ್ರಿ ಅಂದ್ರೆ ನಿಜವಾಗ್ಲೂ ನಮ್ಮ ರೈತರಿಗೆ ಲಾಸ್ ಆಗುತ್ತೆ. ಆ ಒಂದು ಲಾಸ್ ಆದಂಥದ್ದು ಯಾರಂತಂದ್ರೆ ದಲ್ಲಾಳಿಗಳ ಪಾಲಾಗುತ್ತೆ. ಅದಕ್ಕಾಗಿ ನಮ್ಮ ರೈತರಲ್ಲಿ ತೊಂದರೆ ಇದ್ದಾರೆ. ಈ ಒಂದು ಎಲ್ಲ ವಿಷಯವನ್ನು ಅರಿತುಕೊಂಡು ಮುಂದಿನ ದಿನಗಳಲ್ಲಿ ನಮಗೆ ಅನುಕೂಲ ಮಾಡಿಕೊಡ್ತಾರೆ ಅಂತ ಹೇಳಿ ಈ ಒಂದು ಹೋರಾಟವನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನೇ ನಿಮ್ಗೆ ಹೋರಾಟ ಅಲ್ಲ, ಇದು ಎಚ್ಚರಿಕೆ ಗಂಟೆ ಅಂತ ಹೇಳಕ್ಕೆ ಇಚ್ಛೆ ಪಡ್ತೀವಿ ನಾವು. ಈ ಒಂದು ನೀತಿಗಳನ್ನು ನೀವು ನಾವು ಹೋರಾಟ ಮಾಡಿದ ಹದಿನೈದು ದಿನಗಳ ಒಳಗಾಗಿ ಹಿಂದೆ ಪಡೆದೇ ಹೋದರೆ ಮುಂದೆ ನಿಮ್ಮ ಸರ್ಕಾರ ಈ ರಾಜ್ಯದಲ್ಲಿ ಉಳಿಯುವುದು ಕಷ್ಟವಾಗುತ್ತೆ. ಮುಂದೆ ಒಂದಲ್ಲ ಒಂದು ದಿನ ನಾವು ಈ ರಾಜ್ಯ ರೈತ ಸಂಘ ವಿಧಾನಸೌಧ ಮೆಟ್ಲು ಏರುವಂಥ ಸಂಭವ ಬರುತ್ತೆ. ಅದಕ್ಕಾಗಿ ಸಿದ್ದರಾ ಮಾನ್ಯ ಸಿದ್ದರಾಮಯ್ಯನವರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೇವೆ. ಈ ಒಂದು ಹೋರಾಟ ಮಾಡಿದ ಹದಿನೈದು ದಿನದಲ್ಲಿ ಈ ಒಂದು ಕಾನೂನು ಹಿಂದೆ ಪಡೆದು ರೈತರಿಗೆ ಅನುಕೂಲವಾಗಲಿ ಅಂತ ಕೆಲಸಗಳನ್ನು ಮಾಡಿಕೊಡಬೇಕೆಂದು ಬೇಡಿಕೊಳ್ಳುತ್ತೇವೆ.